ಕರ್ನಾಟಕ ಮತ್ತು ಗುಲ್ಬರ್ಗ.
ಸ್ವಲ್ಪ ಜೋರಾಗಿ ಹೇಳಿ ಸರ್.
ಹಾಂ ಹಾಂ
ಒಂದು ನಿಮಿಷ. ಹಾಂ, ಹೇಳಿ ಸರ್.
ಸ್ಲಂ ಜನರ ಸಂಘಟನೆ ಕರ್ನಾಟಕ ಗುಲ್ಬರ್ಗ ವತಿಯಿಂದ ದಿನಾಂಕ ಆರು ಒಂದು ಎರಡು ಸಾವಿರ ಇಪ್ಪತ್ತಾರರಂದು ಮಾತೆ ಅಕ್ಷರವ್ವ ಸಾವಿತ್ರಿಬಾಯಿ ಫುಲೆ ಅವರ ಜಯಂತಿಯನ್ನು ಆಚರಣೆ ಮಾಡ್ತಾಯಿದ್ದೇವೆ ನಮ್ಮ ಸಂಘಟನೆಯಿಂದ. ಈ ಸಂಘಟನೆಯ ರಾಜ್ಯ ನಾಯಕರು ಬರ್ತಾಯಿದ್ದಾರೆ ಮತ್ತು ಮಹಾನಗರ ಪಾಲಿಕೆಯ ಮಹಾಪೌರರು ಮತ್ತು ಉಪಮಹಾಪೌರರು ಮತ್ತು ಕಾಂಗ್ರೆಸ್ ಮುಖಂಡರಾದ ನೀಲಕಂಠರಾವ್ ಮುಲ್ಗಿ ಅವರು ಈ ಸಂಘಟನೆಯ ಸಾವಿತ್ರಿಬಾಯಿ ಫುಲೆ ಜಯಂತಿಯ ಉದ್ಘಾಟನೆಯನ್ನು ಮಾಡ್ತಾಯಿದ್ದಾರೆ. ಹಾಗೂ ನಮ್ಮ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಮತ್ತು ಸುಮಾರು ಒಂದು ಎರಡು ನೂರು ಮುನ್ನೂರು ಮಹಿಳೆಯರನ್ನು ಈ ಸಂಘಟನೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅದಕ್ಕೆ ಈ ಸ್ಲಮ್ ಜನರಲ್ಲಿ ಸುಮಾರು ಹೆಣ್ಮಕ್ಕಳು ಈಗಾಗಲೇ ಒಂದು ಇಪ್ಪತ್ತು ಮೂವತ್ತು ವರ್ಷದಿಂದ ಏನು ಹೆಣ್ಮಕ್ಕಳಿಗಾಗಿ ಸೇವೆ ಸಲ್ಲಿಸಿದಾರೆ ಮತ್ತು ಪ್ರೋತ್ಸಾಹ ಮಾಡಿದಾರೆ. ಅವರಿಗೆ ನಾವು ನಮ್ಮ ಸಂಘಟನೆ ವತಿಯಿಂದ ಒಂದು ಪ್ರಶಸ್ತಿಯನ್ನು ಮತ್ತು ಪುರಸ್ಕಾರವನ್ನು ನೀಡ್ತಾಯಿದ್ದೀವಿ. ಸುಮಾರು ಆರು ಏಳು ಹತ್ತು ಜನರಿಗೆ ಈ ಪುರಸ್ಕಾರವನ್ನು ನೀಡ್ತಾಯಿದ್ದೀವಿ. ಹಾಗೂ ಈ ಸಂಘಟನೆ ವತಿಯಿಂದ ನಿರ್ಗತಿಕರು ಮತ್ತು ಬಡವರು ವಸತಿ ರಹಿತರಾಗಿರ್ತಕ್ಕಂಥ ಕಲಬುರಗಿಯಲ್ಲಿ ಅವರಿಗೆ ಈ ವಸತಿ ರಹಿತರಿಗೆ ಮನೆಯನ್ನು ವಿತರಣೆ ಮಾಡಬೇಕಂಥೇಳಿ ನಾವು ಕರ್ನಾಟಕ ಸರ್ಕಾರಕ್ಕೆ ಈ ಸಮ್ಮೇಳನ ಮೂಲಕ ಒತ್ತಾಯ ಮಾಡ್ತಾಯಿದ್ದೇವೆ. ಹಾಗಾಗಿ ಸುಮಾರು ಹದಿನಾಲ್ಕು ಹದಿನೈದರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಸರ್ಕಾರ ಇದ್ದಾಗ ಸುಮಾರು ಒಂದು ಜಿಲ್ಲೆಗೆ ಹತ್ತು ಸಾವಿರ ಮನೆಗಳನ್ನು ನೀಡ್ತೀವಿ ಅಂಥೇಳಿ ಘೋಷಣೆ ಮಾಡಿದರು ಅವರು ಬಜೆಟ್ನಲ್ಲಿ. ಆ ಘೋಷಣೆ ಪ್ರಕಾರ ನಿರ್ಗತಿಕರಿಗೆ ಮತ್ತು ವಸತಿ ರಹಿತರಿಗೆ ಮನೆಗಳನ್ನು ವಿತರಣೆ ಮಾಡಬೇಕಂತ ಹೇಳಿ ನಮ್ಮ ಸಂಘಟನೆ ಪರವಾಗಿ ಒತ್ತಾಯ ಮಾಡ್ತಾಯಿದ್ದೇವೆ.
ಕಾರ್ಯಕ್ರಮ ಏನೇನು ಮಾಡಲಾಗ್ತದೆ ಸರ್ ಅವತ್ತಿನ ದಿನ?
ಅವತ್ತಿನ ದಿವಸ ಕಾರ್ಯಕ್ರಮ ಏನು ಮಹಿಳೆಯರಿಗಾಗಿ ಸೇವೆ ಸಲ್ಲಿಸ್ತಕ್ಕಂಥ ಹೆಣ್ಮಕ್ಕಳಿಗೆ ಸುಮಾರು ಹತ್ತು ಹದಿನೈದು ಜನರಿಗೆ ನಾವು ಪುರಸ್ಕಾರವನ್ನು ನೀಡ್ತಾಯಿದ್ದೀವಿ. ಮತ್ತು ನಮ್ಮ ಸಂಘಟನೆ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಈ ವಸತಿ ರಹಿತರಿಗೆ ಅವತ್ತೇ ಅಂದೇ ಒಂದು ಮೆಮೊರಂಡಮನ್ನು ನೀಡ್ತಾಯಿದ್ದೀವಿ. ನನ್ನ ಹೆಸರು ಬಾಬುರಾವ್ ದಂಡಿನ್ಕರ್.
ಆತ್ಮೀಯರೇ, ದಿನಾಂಕ ಆರನೇ ತಾರೀಕು ಕನ್ನಡ ಭವನದಲ್ಲಿ ಮಾತೆ ಸಾವಿತ್ರಿಬಾಯಿ ಫುಲೆಯವರ ನೂರ ತೊಂಬತ್ತೈದನೇ ಜನ್ಮದಿನಾಚರಣೆ ಅಂಗವಾಗಿ ಕಲಬುರಗಿ ನಗರದಲ್ಲಿ ವಿವಿಧ ಕೊಳಚೆ ಪ್ರದೇಶಗಳಲ್ಲಿ ವಾಸ ಮಾಡ್ತಕ್ಕಂಥ ಏನು ನಿವೇಶನ ರಹಿತರಿದ್ದಾರೆ, ಆ ನಿವೇಶನ ರಹಿತರ ಪ್ರತಿನಿಧಿಗಳ ಸಮ್ಮೇಳನವನ್ನು ನಾವು ಆಯೋಜನೆಯನ್ನು ಮಾಡ್ತಾಯಿದ್ದೀವಿ. ಮುಖ್ಯ ಈ ಒಂದು ಕಾರ್ಯಕ್ರಮದಲ್ಲಿ, ಈ ಪ್ರತಿನಿಧಿಗಳ ಸಮ್ಮೇಳನದಲ್ಲಿ ಒಂದು ಕಲಬುರಗಿ ನಗರದಲ್ಲಿ ವಿವಿಧ ಕ್ಷೇತ್ರದಲ್ಲಿ ದುಡಿದಿರ್ತಕ್ಕಂಥ, ಕೆಲಸ ಮಾಡಿರ್ತಕ್ಕಂಥ ಹೋರಾಟಗಾರರು, ಮಹಿಳೆಯರನ್ನು ಅವರನ್ನು ಅಭಿನಂದಿಸ್ತಾ ಇದ್ದೀವಿ. ಅದ್ರ ಜೊತೆ ಜೊತೆಗೇ ಈಗಾಗಲೇ ಕಲಬುರಗಿ ನಗರದಲ್ಲಿ ವಿವಿಧ ಕೊಳಚೆ ಪ್ರದೇಶಗಳಲ್ಲಾಗಿರ್ಬೋದು ಅಥವಾ ಇತರ ಬಡಾವಣೆಗಳಲ್ಲಾಗಿರ್ಬೋದು ನಿಖರವಾದಂಥ ಬಾಡಿಗೆದಾರರ ಮಾಹಿತಿ ನಮ್ಮ ಸ್ಥಳೀಯ ಸರ್ಕಾರದಲ್ಲಿ ಅಂದರೆ ಮಹಾನಗರ ಪಾಲಿಕೆಯಲ್ಲೂ ಇಲ್ಲ ಅಥವಾ ಕೊಳಗೇರಿ ಅಭಿವೃದ್ಧಿ ಮಂಡಳಿಯಲ್ಲೂ ಸಹಿತ ಈ ಒಂದು ನಿಖರವಾದಂಥ ಮಾಹಿತಿ ಇಲ್ಲ. ಅದರ ಒಂದು ಸಮೀಕ್ಷೆ ಮಾಡಬೇಕು ಅನ್ನೋದು ಈ ಪ್ರತಿನಿಧಿಗಳ ಸಮ್ಮೇಳನದಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಜೊತೆಗೆ ಕಲಬುರಗಿ ನಗರದಲ್ಲಿ ಸುಮಾರು ಹದಿನಾಲ್ಕು ಕೊಳಚೆ ಪ್ರದೇಶಗಳಲ್ಲಿ ಇದುವರೆಗೂ ಸರ್ಕಾರ ಎರಡು ವರ್ಷಗಳಿಂದ ಏನು ಹಕ್ಕುಪತ್ರಗಳು ವಿತರಣೆ ಮಾಡ್ತಾ ಇದೆ, ಆ ಹಕ್ಕುಪತ್ರಗಳನ್ನು ಈ ಹದಿನಾಲ್ಕು ಕೊಳಚೆ ಪ್ರದೇಶಗಳಲ್ಲಿ ವಿತರಣೆ ಮಾಡ್ತಾ ಇಲ್ಲ. ಕಾರಣ ಕೇಳಿದ್ರೆ ಅವುಗಳು ಖಾಸಗಿ ಪ್ರದೇಶದಲ್ಲಿವೆ ಅಂತ ಹೇಳ್ತಾರೆ. ಆದರೆ ನಾವು ಕೇಳ್ತಕ್ಕಂಥದ್ದು ಸುಮಾರು ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳು ಆ ಸ್ಲಮ್ಗಳು ಅಸ್ತಿತ್ವಕ್ಕೆ ಬಂದಾದ ನಂತರ ಸರ್ಕಾರನೇ ಆ ಒಂದು ಕೊಳಚೆ ಪ್ರದೇಶಗಳಿಗೆ ಅಲ್ಲಿರ್ತಕ್ಕಂಥ ಜನರಿಗೆ ಮನೆಯನ್ನು ಸಹಿತ ಅವರೇ ಕಟ್ಕೊಟ್ಟಿದ್ದಾರೆ. ಮತ್ತು ಮನೆ ಕಟ್ಕೊಟ್ಟು ಅವರಿಗೆ ಮಾಲೀಕತ್ವ ಕೊಡ್ರಿ ಅಂತಂದಾಗ ಅದು ಖಾಸಗಿ ಪ್ರದೇಶ ಅಂತ ಹೇಳ್ತಾರೆ. ಮತ್ತು ಮೂಲ ಸೌಕರ್ಯನೂ ಸಹಿತ ಒದಗಿಸ್ಕೊಟ್ಟಿದೆ ಅದು. ಅದಕ್ಕೆ ಯಾರು ನೀವು ಮನೆ ಕಟ್ಕೊಟ್ರಿ ಅವ್ರಿಗೆ ಮಾಲೀಕತ್ವ ಕೊಡ್ರಿ ಅಂತ ಅನ್ನೋದು ನಮ್ಮ ಪ್ರಮುಖವಾದಂಥ ಬೇಡಿಕೆ ಇರ್ತಕ್ಕಂಥದ್ದು. ಇದ್ರ ಜೊತೆ ಜೊತೆಗೇ ಈಗಾಗಲೇ ಸರ್ಕಾರ ಏನು ಹಕ್ಕುಪತ್ರಗಳು ಕೊಡ್ತಾ ಇದೆ ಸುಮಾರು ಎರಡು ವರ್ಷಗಳಿಂದ. ಆ ಎರಡು ವರ್ಷಗಳ ಹಕ್ಕುಪತ್ರ ಕೊಡಲಿಕ್ಕೆ ಎರಡು ಸಾವಿರ ರೂಪಾಯಿ ತಗೋತಾ ಇದ್ದಾರೆ ಮತ್ತು ನಾಲ್ಕು ಸಾವಿರ ರೂಪಾಯಿ ತಗೋತಾ ಇದ್ದಾರೆ. ಆದರೆ ಅದು ಆ ಹಕ್ಕುಪತ್ರ ಪಡೆದಾದ ನಂತರ ಖಾತಾ ಮಾಡ್ಕೋಬೇಕಾದ್ರೆ ನಾ ಸುಮಾರು ಆರೇಳು ಸಾವಿರ ರೂಪಾಯಿ ಹೋಗ್ತಾ ಇದೆ ಮತ್ತು ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾದ್ರೆ ಸುಮಾರು ಏಳೆಂಟು ಸಾವಿರ ರೂಪಾಯಿ ಹೋಗ್ತಾ ಇದೆ. ಆದ್ರೆ ಮನೆ ಮಾಲೀಕತ್ವ ಅಥವಾ ಜಾಗದ ಹಕ್ಕುಪತ್ರ ಕೊಡಲಿಕ್ಕೆ ಎರಡು ಸಾವಿರ ರೂಪಾಯಿ ನಾಲ್ಕು ಸಾವಿರ ರೂಪಾಯಿ ಕೊಟ್ಟಾಗ ಮತ್ತು ಇತರ ಖರ್ಚುಗಳು ಯಾಕೆ ಹೆಚ್ಚಿಗೆ ಬೇಕು ಅಂತ ಅನ್ನೋದು ನಮ್ಮದೊಂದು ಪ್ರಶ್ನೆ ಆಗಿರ್ತಕ್ಕಂಥದ್ದು. ಇದು ಏನದ ಹಕ್ಕುಪತ್ರ ಎಷ್ಟು ಪವರ್ ಪಡಿತಾ ಇದ್ದಾರೆ ಅಷ್ಟೇ ತಾವು ತೆಗೆದುಕೊಳ್ಬೇಕು ಅಂತ ಅನ್ನೋದು ಒಂದು. ಇದ್ರ ಜೊತೆಗೆ ನಾವು ಈಗಾಗಲೇ ನಗರದಲ್ಲಿ ಏನು ಗುರುತನ್ನು ಮಾಡಿದ್ವಿ, ಐಡೆಂಟಿಫಿಕೇಷನ್ ಏನು ಮಾಡಿದ್ವಿ, ಬೇರೆ ಬೇರೆ ನಗರದ ಪ್ರದೇಶದಲ್ಲಿರ್ತಕ್ಕಂಥ ಈ ಒಂದು ಜನರಿದ್ದಾರೆ, ಅಸಂಘಟಿತ ವಲಯದಲ್ಲಿರ್ತಕ್ಕಂಥ ಆ ಒಂದು ವಿವಿಧ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥ ವಿಶೇಷ ವರ್ಗದವರು ಅಂಥೇಳಿ ಮಾನ್ಯ ಸಿದ್ದರಾಮಯ್ಯನವ್ರ ಸರ್ಕಾರ ಮತ್ತು ಅವ್ರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಎರಡು ಸಾವಿರದ ಹದಿನಾಲ್ಕು ಹದಿನೈದನೇ ಸಾಲಿನಲ್ಲಿ ವಿಶೇಷ ವರ್ಗದವರಿಗೆ ಪ್ರತಿ ಜಿಲ್ಲೆಯಲ್ಲಿ ಒಂದು ಹತ್ತು ಸಾವಿರ ಮನೆಗಳನ್ನು ನಿರ್ಮಾಣ ಮಾಡ್ತೀವಿ ಅಂತಕ್ಕಂಥದ್ದು ಹೇಳಿದರು ಅವರು. ಆದರೆ ಇದು ಎರಡನೇ ಬಾರಿಗೆ ಅವರ ಸರ್ಕಾರ ಬಂದಾದ ನಂತರ ಆ ಪ್ರತಿ ಜಿಲ್ಲೆಯಲ್ಲಿ ವಿಶೇಷ ವರ್ಗದವರಿಗೆ, ವಿಶೇಷವಾಗಿ ನಾವು ಕಲಬುರಗಿ ಜಿಲ್ಲೆದೇನು ಮಾತಾಡಬೇಕಾದ್ರೆ ಹತ್ತು ಸಾವಿರ ಮನೆಗಳು ಇದುವರೆಗೂ ನಿರ್ಮಾಣ ಆಗಿಲ್ಲ. ಅದಕ್ಕಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ, ಆ ವಿಶೇಷ ವರ್ಗದವರು ಏನು ತಾವು ಗುರುತು ಮಾಡಿದಿರಿ, ವಿಧವೆಯರಿದ್ದಾರೆ, ಲೈಂಗಿಕ ಅಲ್ಪಸಂಖ್ಯಾತರಿದ್ದಾರೆ ಮತ್ತು ಕರಕುಶಲ ಕರ್ಮಿಗಳಿದ್ದಾರೆ, ಸ್ಲಮ್ನಲ್ಲಿ ವಾಸ ಮಾಡ್ತಕ್ಕಂಥ ಕಡು ಬಡವರಿದ್ದಾರೆ, ಅವರಿಗೆ ತಾವು ಪ್ರತ್ಯೇಕವಾದಂಥ ಒಂದು ಮನೆಗಳನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ಮಾಡಬೇಕು ಅಂತಕ್ಕಂಥದ್ದು ಏನದ ನಾವು ಈ ಪ್ರತಿನಿಧಿಗಳ ಸಮ್ಮೇಳನದಲ್ಲಿ ಸ್ಲಂ ಜನರ ಸಂಘಟನೆ ಕರ್ನಾಟಕ ಕಲಬುರಗಿ ಜಿಲ್ಲಾ ಸಮಿತಿಯಿಂದ ಒತ್ತಾಯ ಮಾಡ್ತಾ ಇದ್ದೀವಿ. ಈ ಒಂದು ಪ್ರತಿನಿಧಿಗಳ ಸಮ್ಮೇಳನದಲ್ಲಿ ಕಲಬುರಗಿ ನಗರದ ಸುಮಾರು ಐವತ್ನಾಲ್ಕು ಕೊಳಚೆ ಪ್ರದೇಶಗಳಲ್ಲಿ ಇರ್ತಕ್ಕಂಥ ನಮ್ಮ ಸಮಿತಿ ಏನಿದೆ, ಸುಮಾರು ಇಪ್ಪತ್ತೈದರಿಂದ ಇಪ್ಪತ್ತಾರು ಕಡೆ ನಮ್ಮ ಸ್ಥಳೀಯ ಸಮಿತಿ ಇದೆ. ಆ ಸಮಿತಿಯಲ್ಲಿರ್ತಕ್ಕಂಥ ಒಂದು ಐದರಿಂದ ಹತ್ತು ಜನ ಮಾತ್ರ ನಾವಲ್ಲಿ ಕರೆದು ಈ ಒಂದು ಬಾಡಿಗೆದಾರರ, ನಿವೇಶನದಾರರು, ವಸತಿ ರೈತರು ಏನಿದ್ದಾರೆ ಇವರ ಒಂದು ಸಮೀಕ್ಷೆ ಮಾಡಬೇಕು ಅಂತಕ್ಕಂಥದ್ದನ್ನು ನಾವು ಸರ್ಕಾರಕ್ಕೆ ಒತ್ತಾಯ ಮಾಡೋ ಸಲುವಾಗಿ ನಾವು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಈ ಒಂದು ಪ್ರತಿನಿಧಿಗಳ ಸಮ್ಮೇಳನದಲ್ಲಿ ಕರ್ನಾಟಕದಾದ್ಯಂತ ಕರ್ ಸ್ಲಂ ಜನರ ಸಂಘಟನೆ ಕರ್ನಾಟಕದ ವತಿಯಿಂದ ಸುಮಾರು ಹದಿನೈದು ಜಿಲ್ಲೆಗಳಿಂದ ವಿ ಪ್ರತಿನಿಧಿಗಳು, ಒಂದು ಮೂರರಿಂದ ನಾಲ್ಕು ಜನ ಪ್ರತಿನಿಧಿಗಳು ಪ್ರತಿ ಜಿಲ್ಲೆಯಿಂದ ಬರ್ತಾ ಇದ್ದಾರೆ. ಇದು ನಮಗೆ ಕಲಬುರಗಿ ಜಿಲ್ಲೆಗೆ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ಹದಿನೈದು ಜಿಲ್ಲೆಗಳಲ್ಲಿಯೂ ಸಹಿತ ಈ ಒಂದು ಚಳವಳಿಯನ್ನು ನಾವು ಮಾಡಬೇಕು ಅಂತಕ್ಕನ್ನೋದು, ಬಾಡಿಗೆದಾರರ ಸಮೀಕ್ಷೆ ಮಾಡಬೇಕು ಮತ್ತು ಅದು ನಿಖರವಾದಂಥ ಮಾಹಿತಿಯನ್ನು ಸರ್ಕಾರಕ್ಕೆ ಸಲ್ಲಿಸ್ತಕ್ಕಂಥ ಕೆಲಸ ಸ್ಥಳೀಯ ಸರ್ಕಾರಗಳು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಪ್ರತಿನಿಧಿಗಳ ಸಮ್ಮೇಳನದ ಒಟ್ಟಾರೆ ಇರ್ತಕ್ಕಂಥ ಅಂಶ ಸರ್.
ತಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ಅಲ್ಲಮಪ್ರಭು ನಿಂಬರ್ಗ, ಅಧ್ಯಕ್ಷರು ಸ್ಲಂ ಜನರ ಸಂಘಟನೆ ಕಲಬುರಗಿ ಜಿಲ್ಲಾ ಸಮಿತಿ.